Kaatera challenging star Darshan ರವರ ಸಿನಿ ಬದುಕಿನ ಒಂದು ಅತ್ಯದ್ಭುತ ಸಿನಿಮಾ. ಒಂದೊಳ್ಳೆ ಮೆಸೇಜನ್ನು ಹೊತ್ತು ಬಂದಂತಹ ಕಾಟೇರ ಸಿನಿಮಾಗೆ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿತ್ತು. ಈಗಲೂ ಕೂಡ ಕಾಟೇರ ಮುನ್ನುಗ್ತಿದ್ದಾನೆ. ರಾಜ್ಯದ ಕೆಲ ಚಿತ್ರಮಂದಿರಗಳಲ್ಲಿ ಈಗಲೂ ಕೂಡ ಕಾಟೇರ ಹೌಸ್ಫುಲ್ ಪ್ರದರ್ಶನ ಕಾಣ್ತಿದೆ. ಇನ್ನು ಸೆಲೆಬ್ರಿಟೀಸ್ ಕೂಡ ಚಿತ್ರವನ್ನ ನೋಡಿ ಮೆಚ್ಚಿಕೊಂಡಿದ್ದು, ದರ್ಶನ್ರ ಅಭಿನಯಕ್ಕೆ ಫಿದಾ ಆಗಿದ್ದಾರೆ. ಈ ನಡುವೆ ಸೆಲೆಬ್ರಿಟೀಸ್ ಪೈಕಿ ಕಿಚ್ಚ ಸುದೀಪ್ ಅವರು ಚಿತ್ರವನ್ನ ನೋಡಿಲ್ಲ ಅನ್ನೋದ್ರ ಬಗ್ಗೆ ಅಭಿಮಾನಿಗಳು ಪ್ರಶ್ನೆಯನ್ನ ಹಾಕೊಂಡು ಕಾಯ್ತಿದ್ರು. ರಾಕ್ಲೈನ್ ವೆಂಕಟೇಶ್ ಅವರು, ನಿರ್ದೇಶಕ ತರುಣ್ ಸುಧೀರ್ ಅವರು ಸ್ಪಷ್ಟನೆಯನ್ನ ಸಹ ನೀಡಿದ್ರು. ನಾವು ಕಿಚ್ಚ ಸುದೀಪ್ ಅವರನ್ನ ಸೆಲೆಬ್ರಿಟಿ ಶೋಗೆ ಇನ್ವೈಟ್ ಮಾಡಿದ್ವಿ, ಆದರೆ ಅವರು ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದ ಕಾರಣ ಬರೋಕ್ಕಾಗಿಲ್ಲ, ಮುಂದೆ ಫ್ರೀ ಮಾಡಿಕೊಂಡು ನೋಡ್ತೀನಿ ಅಂತ ಕೂಡ ಹೇಳಿದ್ರು ಅನ್ನೋ ವಿಚಾರವನ್ನ ಅಭಿಮಾನಿಗಳಿಗೆ ನಿರ್ಮಾಪಕ ಮತ್ತು ನಿರ್ದೇಶಕ ತಲುಪಿಸಿದ್ರು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಕಾಟೇರ ಸಿನಿಮಾಗೆ ಸಂಬಂಧಪಟ್ಟಂತೆ ಅಭಿಮಾನಿಯೊಬ್ಬ ಕಿಚ್ಚ ಸುದೀಪ್ ಅವರಿಗೆ ಕೇಳಿದ ಪ್ರಶ್ನೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದೇನಪ್ಪ ಅಂದರೆ, ಕಾಟೇರ ಯಾವಾಗ ನೋಡ್ತೀರಾ ಸರ್ ಅಂತ ಹೇಳಿ ಅಭಿಮಾನಿಯೊಬ್ಬ ಕಿಚ್ಚ ಸುದೀಪ್ ಅವರಿಗೆ ಟ್ಯಾಗ್ ಮಾಡಿದ್ದಾರೆ. ಇದಕ್ಕೆ ಉತ್ತರಿಸಿರುವಂತಹ ಕಿಚ್ಚ ಸುದೀಪ್, ನಿಮಗೆ ನಾನು ಸಿನಿಮಾ ನೋಡಿಲ್ಲ ಅಂತ ಯಾರಾದರೂ ಹೇಳಿದ್ರಾ ಅಂತ ಹೇಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುದೀಪ್ ಅವರ ಈ ಪ್ರಶ್ನೆಯಿಂದಾಗಿ ಅಭಿಮಾನಿಗಳು ತಲೆ ಕೆಡಿಸ್ಕೊಂಡಿದ್ದಾರೆ. ಅಂದರೆ ಕಿಚ್ಚ ಸುದೀಪ್ ಅವರು ಚಿತ್ರವನ್ನ ನೋಡಿದ್ರಾ ಅಥವಾ ನೋಡ್ಲಿಲ್ವಾ ಅನ್ನೋದ್ರ ಬಗ್ಗೆ ಚರ್ಚೆ ಶುರುವಾಗಿದೆ.